ಆಗಬಾರದು.
ಹೌದು ಹೌದು.
ಹಂಗ ಮಗ ಹುಟ್ಟಬೇಕತ್ತ.
ಹಾ ಹಾ ಮಗಳ ಹಣ ಕೊಡ್ತಾರಂತ.
ಅದಕ್ಕ ನಿಮ್ಮ ಕೃಷ್ಣನ ಮೊಮ್ಮಗ ಸಾಂಬ
ಹಾ ಸಾಂಬ ಏನ್ ಮಾಡ್ಯಾನ?
ಹುಡುಗ ಟಚ್ ಹುಡುಗಿನೂ ಆಗ್ಲಿಲ್ಲ, ಹುಡುಗಿ ಟಚ್ ಹುಡುಗನೂ ಆಗ್ಲಿಲ್ಲ.
ಹೌದು ಹೌದು ಹುಲಿಯ
ಏನ ಹಡದಪ್ಪ ಅಂತಂದ್ರ
ಏನ್ ಹಡ್ದಾನು?
ಒಣಿಕೆ ಹಡದವ.
ಹಿಂಗ್ಯಾಕು?
ಈ ಹಡಿದಂದ್ರೆ ಎಂತಿಂತಾವ ಮಕ್ಕಳ ಹಿಡಿತಾರ ನೋಡ್ರಪ್ಪ ಇವ್ರು.
ಹಾ ಹಾ ಇಂಥ ಹಡ್ದಾರ ಒಣಕಿ ಒಣಕಿ.
ಒಣಿಕೆ ಹಡದ್ನ್ಯಾ, ಆಡುಗಳು ಇಳದ್ನ್ಯಾ,
ಹ್ಮ್ ಎಲ್ಲಾರು ಹೆಣ್ಣ ಗಂಡ ಹಡಿತಾರಿ, ಒಣಕಿ ಹಡ್ದ ಒಣಕಿ.
ಆಡುಗಳ ಎಮ್ಮಿಗಳನ್ನ ಹಿಂಗ ಹೆತ್ತನ್ಯಾ, ಇಂಥ ಇತಿಹಾಸದ ಅವ್ರ ಕಡೆ.
ಹಾ ಹಾ ಒಟ್ಟ ಕಣ್ಣು ಪ್ರಕಾಶ ಬೇಡ್ರ, ಸಿ ಸಿ ಕ್ಯಾಮ್ರಾ ನೇತ್ ಅಲ್ಲೇ ಬೀಳ್ಬೇಕ.
ಏನಾಗ್ಯದಪ್ಪ ಅಂತಂದ್ರ ಮಾತ್ ಎಲ್ಲಿಗ್ ತಂದಿಟ್ಟಾರಂದ್ರ
ಹಾ ಹಾ ಎಲ್ಲಿಗೆ ತಂದಿಟ್ಟಾರ?
vantamuri ಹುಡುಗಿ ಕಂಠ ನೋಡಿ ಬಟ್ ಕೊಟ್ಟಾರ,
ಹಾ ಹಾ ಈ ಬಂಟುಗಳು ಹಾಡಾಕ ಬಂದಾರು. ಹೌದವ.
ಸುಲ್ತಾನಪುರ ಹುಡುಗಂದ ಏನ ನೋಡಿ ಕೊಟ್ಟಾರಪ್ಪ ಅಂತಂದ್ರ ಬಟ್ಟ
ಹಾ ಹಾ
ಅವಂದು ರಾಗಲಯ ಕಂಠ ನೋಡೇ ಕೊಟ್ಟಾರ,
ಹೌದ್ ಹೌದವ ಇಲ್ಲ ಹೌದ್.
ಜುಟ್ಟ ನೋಡಿ ಕೊಟ್ಟಿಲ್ಲ ಅಂತ ನಾ ಹೇಳತನ.
ಹಾ ಹಾ ಬರಾಬರಿ ಐತಿ ಕರೆ. ಅವ್ರ ತಿಳ್ಕೊಂಡ ಇಬ್ರಿ ತಿಳ್ಕೊಂಡಾರ, ಯಾರೇ ಮಾಡಕ್ ಬರ್ತೈತಿ?
ತಂಗಿ ಏನ್ ತಿಳ್ಕೊಳತ್ತಾಳ ಅಂದ್ರ
ಏನ್ ತಿಳ್ಕೊಂಡ ನಿಮ್ಮ ಮಾವ?
ಶಬ್ದ ಉಚ್ಚಾರ ಮಾಡಿದ್ದ ಪೂರ್ಣ ಕೇಳ್ಕೊಂಡ ಅವಾಗ ತಿಳ್ಕೊಂಡು ಮಾತಾಡ್ಬೇಕು,
ಹೌದ್ ಹೌದ್ ಅಲ್ಲೇ ಅವ್ವ ನಮ್ಮದೈತಿ ನೋಡ್ಬೇಕಾರ.
ಹೌದಲ್ಲ?
ಹಾ
ಅದಕ್ಕೆ ಹೆಂಗಪ್ಪ ಅಂತಂದ್ರ
ಹೌದ್ ಹೌದು.
ಯಾವ ಮಗನ ನೀವು ಹುಟ್ಟಿಸ್ತಿರ್ಲ ಆ ಮಗನಿಂದ ಮುಂದ ಸಂತತಿ ಬೆಳೆದು ಬರ್ಬೇಕದ.
ಹಾ ಹೌದ್ ಹೌದು ಇಲ್ಲೇ ಅವ್ವ.
ಅಂತ ಮಕ್ಕಳನ್ನ ಹುಟ್ಟಿಸ್ರಿ, ಅವಾಗ ನಿಮ್ಮ ದೋತ್ರ ಪವರ್ ತಿಳಿತೈತಿ, ನಮ್ಮ ಸೀರೆ ಪವರ್ ತಿಳಿತೈತಿ.
ಹಾ ಹೌದ್ ಹೌದು ಅಲ್ಲೇ ಅವ್ವ ತಾಯಿ.
ಅದಕ್ಕ ಮತ್ತೆ ಎರಡು ನುಡಿ ಹಾಡಿ ಮತ್ತೆ ಮಾತಾಡೋದ.
ಹಾ ಹೌದ್. ಹಾ ಹೌದವ್ವ. ಟು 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 ಟು.
ನೀ ಆಗಿ ಬಂದಿ ಒಂದ ಲಡಿಕಿ, ಹೇ ಸಿರಿ ಉಟ್ಟ ಹೊಡಿತಿದ್ದ ಪಿರಿಕಿ.
ಆಗಿ ಬನಿಯೋ ನೀಲ
ಲಡಕಿ ಸಿರಿ ಊಟ ಮಾಡಿದಿದು ಪಿರಿಕಿ.
ಆಗಿ ಬಂದಿ ಒಂದ ಲಡಿಕಿ, ಹುಡುಗ ಸಿರಿ ಉಟ್ಟ ಹೊಡಿತಿದ್ದ ಪಿರಿಕಿ.
ಏ ಆಗಿ ಬಂದಿಯೋಳು ಲಡಕೆ ಸಿರಿ ಊಟ ಮಾಡಿದಿದು ಪಿರಿಕೆ.
ಹಡಿಯಲಿಲ್ಲ ಗಂಡು ಹಡಿಯಲಿಲ್ಲ,
ಚಳ್ಳು ಹಡಿಯಲಿಲ್ಲ ಗಂಡು ಹಡಿಯಲಿಲ್ಲ,
ಹಡದ ಕುಂತಲ ನೀವು ಅನಿಕಿ. ಏ ಯವ್ವ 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 ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಿಕಿ, ಸುಳ್ಳ ತಿಳಿಯದ ಮಾಡತನ ಹಾಡಿಕಿ.
ಯವ್ವ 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 ಏ
ಏ ಯವ್ವ ನನಗಣ ಬೆರಕಿ ಸುಳ ತಿಳಿಯಾದ ಮಾಡತಾನ ಹಾಡಿಕಿ.
ಕೇಳಿದ ಮಾತ ಹೇಳಾಕ ಬರವತ, ಕೇಳಿದ ಮಾತ ಹೇಳಾಕ ಬರವತ, ಎತ್ತಾರ ಮಾಡತಾನ ಹಾಡಿಗೆ.
ಯಾವ ತಾಲೂಕ ಪೈಕಿ vantamuri ಒಳಗ ನೆನದಾಕಿ.
ಬೆಳಗಾವ ತಾಲೂಕ ಬಾಕಿ vantamuri ಒಳಗ ನೆನ
ನೆನದಾಗೆ
ಯಾವ ತಾಲೂಕ ಪೈಕಿ vantamuri ಒಳಗ ನೆನದಾಕಿ.
ಬೆಳಗಾವ ತಾಲೂಕ ಬಾಕಿ vantamuri ಒಳಗ ನೆನದಾಕಿ.
ಹಿಟ್ನಾಳ ತಮ್ಮನ ಹಾಡ
ಹಾಡ ಕೇಳಿದರ ನಾಳ ತಮ್ಮಣ್ಣ ಹಾಡ ಕೇಳಿದರ
ದೇವರಿಗೆ ಟಾಂಗ ಕೈ.
ಕರಿಕಿ ಯವ್ವ, ಯವ್ವ, ಯವ್ವ.
ಏ ಯವ್ವ ನನ್ನ ಗಂಡ ಬೆರಿಕಿ, ಸುಳ್ಳ ತಿಳಿಯದ ಮಾಡತಾನ ಹಾಡಿಕಿ.
ಹಾಡಿಗೆ ಏ ಯವ್ವ ನನಗಣ ಬೆರಗಿ ಸುಳ ತಿಳಿಯದ ಮಾಡತಾನ ಹಾಡಿಗೆ.
ಕೇಳಿದ ಮಾತ ಹೇಳಾಕ ಮರುವಾತ, ಕೇಳಿದ ಮಾತ ಹೇಳಾಕ ಮರುವಾತ, ಎತ್ತಾರು ಮಾಡುತ್ತಾನ ಹಾಡಿಗೆ. ಏ ಯವ್ವ, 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 ಏ ಯವ್ವ, ನನ್ನ ಗಂಡ ಬೆರಗೆ ಸುಳ್ಳ ತಿಳಿಯದ ಮಾಡ್ತಾನ ಹಾಡಿಗೆ. ಏ ನನ್ನ ಗಂಡ ಬೆರಗೆ ಸುಳ್ಳ ತಿಳಿಯದ ಮಾಡ್ತಾನ ಹಾಡಿಗೆ. ಹಲೋ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ.
ಆಹಾ, ಏನಾಯ್ತವ?
ಸರಜೋಡಿ ಕಲಾವಂತರು ಏನ್ ಹೇಳ್ತಾರಪ್ಪ ಅಂತಂದ್ರ,
ಆಹಾ, ಏನ್ ಹೇಳ್ಯಾರವ?
ತಂದೆ ತಾಯಿ ಋಣ ಹೆಂಗ ತೀರ್ಸ್ಬೇಕಾಗ್ಯದ?
ಹೌದ್ ಹೌದ್, ತಂದೆ ತಾಯಿರನ್ನ ಹೆಂಗ್ ತೀರ್ಸ್ಬೇಕಾಗ್ಯದ? ಹೈ.
ಸತ್ತ ಬಳಕ ಕೂದಲ ಕೊಟ್ರ ತಂದೆ ತಾಯಿ ಋಣ ತೀರಿ ಹೋತಂತಾರ ಅವ್ರು.
ಹಾ ಹಾ, ಹೇಳ್ಯಾರ ನಿಮ್ಮ ಅವಗಳ.
ಮತ್ತ ಪಿಂಡ ಪ್ರದಾನ ಮಾಡ್ರಪ್ಪ ಅಂತಂದ್ರ.
ಹಾ.